ಮರಕ್ಕೆ ಬೈಕ್ ಡಿಕ್ಕಿ, ಸ್ಥಳದಲ್ಲೇ ಎಸ್ಎಸ್ಎಲ್ಸಿ ವಿದ್ಯಾರ್ಥಿನಿ ಸಾವು. ಪರೀಕ್ಷೆ ಬರೆಯಲು ಹೋದಾಗ ಘಟನೆ. ಮದ್ಯಪಾನ ಮಾಡಿ ಸತ್ತಿದ್ದು ಎಂದು ನಾನು ಹೇಳಿಲ್ಲ, ವಿಷ ಕುಡಿದು ಅರಬಾವಿ ಸತ್ತಿದ್ದು ಎಂದಿದ್ದೆ. ಮಾತು ಬದಲಿಸಿದ CM ಸಿದ್ದರಾಮಯ್ಯ, ಕ್ಷಮೆ ಯಾಚಿಸಲು ನಿರಾಕರಣೆ. ಸಿದ್ದರಾಮಯ್ಯ ಹೇಳಿಕೆಗೆ ತೀವ್ರ ವಿರೋಧ. ಮಾಜಿ CM ಯಡಿಯೂರಪ್ಪ ಆಕ್ರೋಶ. CM ಕ್ಷಮೆ ಕೇಳುವಂತೆ ರೈತ ಮುಖಂಡರ ಆಗ್ರಹ. ಉತ್ತರ ಪ್ರದೇಶದಲ್ಲಿ ರಂಗೇರಿದೆ ಚುನಾವಣಾ ಕಣ. ಅಮೇಥಿಯಲ್ಲಿ ರಾಹುಲ್ ಕುಮಾರ್ ನಡುವೆ ಭಾರೀ ಸ್ಪರ್ಧೆ, ಮತದಾರರಿಂದ ಮಿಶ್ರ ಪ್ರತಿಕ್ರಿಯೆ. ರಾಯಚೂರಿನಲ್ಲಿಲ್ಲ ಸರ್ಕಾರಿ ಕಟ್ಟಡ, ಖಾಸಗಿ ಬಿಲ್ಡಿಂಗ್ನಲ್ಲಿ ಗವರ್ನಮೆಂಟ್ ಕಚೇರಿ, ಬಾಡಿಗೆ ಹೆಸರಲ್ಲಿ ಹಣ ಲೂಟಿ ಮಾಡ್ತಿದ್ದಾರೆ ಅಧಿಕಾರಿಗಳು.